ಸ್ನೇಹಿತರೆ, ನಮ್ಮ ಪ್ರಾಚೀನ ಆಯುರ್ವೇದ ಗ್ರಂಥಗಳಲ್ಲಿ ಮನುಷ್ಯನ ಜೀವನ ಶೈಲಿ ಯಾವ ರೀತಿಯಾಗಿರಬೇಕು ಅನ್ನೋದನ್ನು ಬಹಳ ಸುಂದರವಾಗಿ ಹೇಳಿದ್ದಾರೆ. ಅದು ಧರ್ಮ, ಅರ್ಥ, ಕಾಮ, ಮೋಕ್ಷ. ಇದರ ಅರ್ಥ ಏನು? ಧರ್ಮ ಅಂತಂದರೆ ಪ್ರಕೃತಿಯ ನಿಯಮಗಳು. ಮನುಷ್ಯನಿಗೆ ಯಾವಾಗಲೂ ಪ್ರಕೃತಿಯ ನಿಯಮಗಳನ್ನು ಅರ್ಥಕೊಂಡು ನಡಿಬೇಕಾಗುತ್ತೆ. ಅರ್ಥ ಅಂದರೆ ಹಣವನ್ನು ಗಳಿಸೋದು ಅಥವಾ ಸಂಪತ್ತನ್ನು ಗಳಿಸೋದು ಅಂತ ಅರ್ಥ. ಅದು ತನ್ನ ಒಳ್ಳೆಯದಕ್ಕೆ, ಆಮೇಲೆ ಫ್ಯಾಮಿಲಿ ಮತ್ತು ಸಮಾಜದ ಒಳಿತಿಗಾಗಿ ಗಳಿಸುವಂಥ ಹಣ, ಮತ್ತು ಅದು ಯಾವಾಗಲೂ ಧರ್ಮದ ಹಾದಿ ಒಳಗೆ ಇರಬೇಕು ಅಂತ. ಕಾಮ ಅಂತಂದರೆ ಇಚ್ಛೆಗಳು, ಮನುಷ್ಯನ ತನ್ನ ಮತ್ತು ಫ್ಯಾಮಿಲಿ ಸಲುವಾಗಿ, ಸಮಾಜದ ಸಲುವಾಗಿ ಏನು ಇಚ್ಛೆಗಳಿರ್ತವೆ ಅವುಗಳನ್ನು ಈಡೇರಿಸ್ಕೊಳ್ಬೇಕು ಅಂತ ಅರ್ಥ. ಆಮೇಲೆ ಮೋಕ್ಷ ಅಥವಾ ನಿರ್ವಾಣದ ಸ್ಥಿತಿ. ಯಾವಾಗಲೂ ನಮ್ಮ ಕೆಲಸ ಅಥವಾ ನಮ್ಮ ವಿಚಾರಗಳು ಯಾವ ರೀತಿಯಾಗಿರಬೇಕು ಅಂತಂದರೆ ಅವು ನಮ್ಮನ್ನು ಧರ್ಮದ ಹಾದಿ ಒಳಗೆ ನಡೆಸಬೇಕು ಮತ್ತು ಮೋಕ್ಷದ ಕಡೆಗೆ ಹೋಗಬೇಕು ಅಂತ. ಇದು ಜಸ್ಟ್ ಒಂದು ಬಿಲೀಫ್ ಸಿಸ್ಟಮ್ ಅಲ್ಲ, ಇದು ಕ್ವಾಂಟಮ್ ಥಿಯರಿ ಸ್ನೇಹಿತರೆ.